ಓಡು ಬಾ.
Welcome back to my YouTube channel, Nannaputtaloka YouTube ಚಾನಲ್ಗೆ ಸ್ವಾಗತ.
ಚಪ್ಪಲಿ ಕ್ಲೀನ್, ಬೆಲ್ಟ್ ಹಾಕೋದಕ್ಕೆ ನಿಲ್ಸು, ತೆಗಿ, ಬಿದ್ದೋಗ್ಬಿಡುತ್ತೆ ಗಾಡಿಯಲ್ಲಿ.
ನಿಮ್ಮೆಲ್ಲರಿಗೂ ಸುಸ್ವಾಗತ. ಆ್ಯಂಡ್ ಇವತ್ತಿನ ವ್ಲಾಗನ್ನು ರ್ಯಾಂಡಮ್ ಆಗಿ ಹಾಕ್ತಾ ಇದ್ದೀನಿ. IKEA ಶಾಪಿಂಗ್ದು ಯಾವುದೇ ಥರ ವಾಯ್ಸ್ ಓವರ್ ಏನೂ ಕೊಡ್ತಾ ಇಲ್ಲ.
ನೋಡೋ ಕ್ರಾಕ್ಸ್ ಅದು.
And let's go and watch this vlog.
ಹ್ಞೂ, 2500 ಆವಾಗಲೇ ಚಾರುಗೆ ತಂದಿರೋದು. ಇವಾಗಲೂ ನೋಡಿ ಹೆಂಗೆ ಕೆಲ್ಸಕ್ಕೆ ಬರ್ತದೆ. ಹೋಗೋಣ, ಎಲ್ಲಿಗೆ ಹೋಗೋಣ?
ಮಾಲ್ಗೆ.
ಮಾಲ್ಗೆ ಹೋಗ್ಬೇಕಾ? Let's go. And ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಮನೇಲೆಲ್ಲ ಕೆಲಸ ಮುಗಿಸಿ ಒಂದು ಸ್ವಲ್ಪ ಹೊತ್ತು ಮಕ್ಕಳನ್ನೂ ಆಡಿಸ್ದಂಗಿರುತ್ತೆ ಆ್ಯಂಡ್ ನನ್ನ ಕೆಲಸನೂ ಆಗುತ್ತೆ. Let's go guys. ಸ್ವಲ್ಪ ಹೊತ್ತು ಆಚೆ ಹೊತ್ತು ಸುತ್ತಾಡಿಕೊಂಡು ಮಕ್ಕಳನ್ನ ಆಡಿಸ್ಕೊಂಡು ಏನಾದರೂ ಬೇಕು ಅಂದರೆ ನೆಸೆಸಿಟಿ ಇರೋದನ್ನು ತಗೊಂಡು ನನ್ನ ಫ್ರೆಂಡ್ ಏನೋ ತಿನ್ಕೊಂಡು ಬರೋಣ.
ತಿನ್ಕೊಂಡು ಬರೋದು. ಯಾಕೇನಕ್ಕ
ಹಾಕೊಂತೀನಿ, ಸುಮ್ಮನೆ ಹಾಕೊತೀನಿ.
ಹೆಲ್ಮೆಟ್ ಬೇಡ?
ಓ, ಹೆಲ್ಮೆಟ್ ಹಾಕ್ಬೇಕಲ್ಲ.
ಏನಕ್ಕೆ ಬಿಡ, ಅದೇ ಇರಲಿ ಬಾ.
ಪೊಲೀಸುಗಳೇನು ನಮ್ಮ ಮಾವ ಅಲ್ಲ.
ಬೇಕ್ರಿ ಹತ್ರ ಹೋಗ್ಬೇಕಾ?
ಹ್ಞೂ, ಜ್ಯೂಸ್ ಕುಡ್ಕೊಂಡು ಹೋಗೋಣ.
ಮತ್ತೆ ಹೆಲ್ಮೆಟ್ ಏನಕ್ಕೆ ಹಾಕಂತಿ ಬಿಡು, ಆಮೇಲೆ ಹಾಕೊಂಡು.
ಹೆಲ್ಮೆಟ್ ಹಾಕ್ಕೊಂಡೆ ಕುಡಿತೀನಿ ಬಿಡು.
ಇವಾಗ
ಹಾಂ, ಟ್ಯಾಕ್ಸ್ ನನಗೆ ಹಾಕ್ಬಿಡಪ್ಪ,
ನಾನೇ ಕೊಡ್ತೀನಿ.
ಕೊಡಿಸ್ತೀನಿ ಬಿಡ. ಫ್ರೀಯಾಗಿ ಬಂದರೆ ವಾಪಸ್ ಬರೋಂಗಿದ್ರೆ ನಾನೇ ಕೊಡಿಸ್ತೀನಿ.
ಸಾಯಂಕಾಲ ಮಾಡ್ತೀಯಾ?
ಹಾಂ, ನಿಂಗೇನಂದರೆ ಅದೇನೋ ನಾ ಇದೇ ಆಯ್ತಾ ಮುದ್ದು, ನಿದ್ದೆ ಆಯ್ತಾ? ಒಂದ್ ರೌಂಡ್ ಗಾಡಿಯಲ್ಲೇ ನಿದ್ದೆ ಹೋಗ್ಬಿಟ್ರು ಗುರು ನನ್ನ ಮಕ್ಕಳು. ಆನ್ the way ಅಲ್ಲ. ನೀನ್ ತೂಕಡಿಸ್ತಾ ಇದ್ದೆ.
ಬಿದ್ದೋಗ್ತಾ ಇದ್ದೆ ಮನೆಗೆ ಐತಿರ ನಿಂದ ಬಾ.
ಹಾಂ, ಬರ್ರಿ ಹೋಗೋಣ. ಆ್ಯಂಡ್ ನಾವು ಲೊಕೇಶನ್ ರೀಚ್ ಆಗಿದ್ದೀವಿ. ಒಳಗಡೆ ಹೋಗಿ ನೋಡಿ ಫಸ್ಟು ಏನಾದರೂ ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಕುಡಿಯೋಣ. ಏನಾದರೂ ಒಂದು ಸ್ವಲ್ಪ ಎನರ್ಜಿ ಡ್ರಿಂಕ್ ಕುಡ್ಕೊಳ್ಳೋಣ. ಕುಡ್ಕೊಂಡು then ಏನಾದರೂ ಶಾಪಿಂಗ್ ಮಾಡೋದಾ ನೋಡೋದಾ ನೋಡೋಣ. QR code photo ತೊಗೊಂಡು ಹೋಗಕ್ಕೆ ಅಂದಿದ್ದೀನಿ ನಾನು, ಯಾಕಂದರೆ ನಮ್ಮ ಕಂಪ್ನಿಯಲ್ಲಿ ಸ್ಕ್ಯಾನ್ ಮಾಡಿಬಿಡೋಣ, ಸ್ಕ್ಯಾಮ್ ಮಾಡಿಬಿಡೋಣ ಅಂದ್ಬಿಟ್ಟು. ಸಿ ಗೈಸ್, ಮುದ್ದು ಮೇಡಮ್, ಮುದ್ದು ಅಲ್ಲಿ ಮಲ್ಕೊಂಡಿರೋದು, ಇಲ್ಲಿವರೆಗೂ ಕದ್ಲನ ಕದ್ಲಿಲ್ಲ. ನೋಡ್ಕೊಂಬರೋಣ ಬಾ. ಯಾವ
ನಾನು ಇದು ಕವರ್ ಚೆನ್ನಾಗಿ.
ಹಾಂ
ನೀನು
ಹಾಂ ಯಾರಿಗೆ ತಗೊಳ್ಳೋದು?
ನಂಗೆ.
ಅಭಿ ಮತ್ತೆ ನೀನು ಸ್ವಲ್ಪ ಕೂರಿಸ್ತೀನಿ, ಓಕೆನಾ?
ಹ್ಞೂ.
ಮತ್ತೆ ಕೂರಿಸ್ತೀನಿ. ಈ ಪ್ರೈಸಸ್ ಎಲ್ಲ ನೋಡ್ತಾ ಇದ್ರೆ ಓಡೋಣ ಅಂತ ಅನಿಸುತ್ತೆ. ನೆಸೆಸಿಟಿ ಇರೋದನ್ನ ತಗೊಂಡು ಈಗ 6,000, 2,000 ಕೊಟ್ಟಿದ್ದಾರೆ. ಆ್ಯಂಡ್ ಆ್ಯಕ್ಚುಲಿ ನಾನು ಬಂದಿದ್ದು ಒಂದು ಏನು ಡ್ರಾಯರ್ಗೆ, ಕಿಚನ್ಗೊಂದು ಡ್ರಾಯರ್ ಬೇಕಿತ್ತು ಆ್ಯಂಡ್ ರೂಮ್ಗೊಂದು ಡ್ರಾಯರ್ ಬೇಕಿತ್ತು. ಅದಕ್ಕೋಸ್ಕರ ಬೆಡ್ ಸೈಡ್ ಟೇಬಲ್ಗೆಲ್ಲ ಬೇಕಿತ್ತು. ಸೊ ಒಂದೆರಡು ನೋಡಿದ್ದೀನಿ, ನೋಡ್ಬೇಕಿನ್ನು ಅಲ್ಲೇ ಆರ್ಡರ್ ಎಷ್ಟಾಗತ್ತೆ ಏನು ಎಲ್ಲ ನೋಡಿ then ಮಾಡ್ಕೊಳ್ಳೋ ಅಂಥದ್ದು. ಸದ್ಯಕ್ಕೆ ಯಾವುದೋ ಕೆಲವೊಂದು ಬೇಕಾಗಿರೋ ಒಂದು ಐಟಮ್ಸ್ ತೊಗೊಂಡಿದ್ದೀನಿ. ಸ್ವಲ್ಪ ಏನಾದರೂ ತಿನ್ನೋಣ, ಸ್ವಲ್ಪ ಮಕ್ಕಳಿದ್ದಾರೆ ಅವ್ರಿಗೇನಾದರೂ ಕೊಡ್ಸೋಣ ಅಂದ್ಬಿಟ್ಟು we are checking. And ಮಧ್ಯಾಹ್ನ ಲೈಟಾಗಿ ತಿನ್ಕೊಂಡ್ವಿ, ಏನೂ ತಿನ್ನಲಿಲ್ಲ. ಸೊ ಹಂಗಾಗಿ ಇವಾಗ ಏನಾದರೂ ತಿನ್ಕೊಂಡು.
ಯಾಕೆ?
ಚಾರು. ಬೇಡಂತೆ. ಏನ?
350. ಹಾಂ.
ನೆಟ್ವರ್ಕ್ ಇಲ್ಲ ಇಲ್ಲಿ, ಮಾಡ್ತೀನಿ ರೀ ಆಚೆ ಬಂದು. ಏನ್ ಬೇಕು ಮಾ? ಅಯ್ಯ, ಅವಳಿಗೂ ಕೊಡು, ಮಗು ಕೊಡು. ಯಾವ್ದಮ್ಮ? ತಿನ್ನಕ್ಕಾಗಲ್ಲ, ತಿನ್ನು ಹೋಗ್ಲಿಕ್ಕೆ. ನಾನು ತಿನ್ನಿಸ್ತೀನಿ, ನೀನು ತಿನ್ನು, ಇಲ್ಲ ಹಂಗೆ ಇರು.
ಮಮ್ಮಿ, ನಾನ್ ತಿಂತೀನಿ.
ಕಿರ್ಚ್ಬಾರ್ದು. ನೀನು ಒಬ್ಳೇನ ಇರೋದು, ನಾವೆಲ್ಲ ತಿನ್ಸ್ಲಾ?
ಚೆನ್ನಾಗೈತಿ ಇದು. ತರಕಾರಿ ಹಾಕಿರೋದಕ್ಕೆ ಹಂಗೆ ಐತೆ, ತರಕಾರಿ ಹಾಕಿರೋದಕ್ಕೆ ಹಂಗೆ ಐತೆ. ಆದ್ರೂ ಜನ ನೋಡಿದ್ರೆ ಇಲ್ಲೇ ಅವ್ರೆ. ಬಾ. ಆ ಯಾವಾಗ ಹಾಕಿದ್ದ? ಹ್ಞೂ, ಹಾಕ್ತೀನಿ ಬಾ. ಹ್ಞೂ.
ಮಮ್ಮಿ, ನೀನ್ ತಗೋ ಮಮ್ಮಿ.
ಹಾ,
ಮಮ್ಮಿ,
ತಿಂದಿದ್ರಲ್ಲಿ ಏನು ಇಷ್ಟ ಆಯ್ತೋ ಏನು ಇಷ್ಟ ಆಗಿಲ್ಲೋ ಗೊತ್ತಿಲ್ಲ, ಬಟ್ ಇವಾಗ ನಾನು ಕುಡಿಯೋ ಕಾಫಿ ಮಾತ್ರ
ಬೇಕು ಅನ್ಕೊಂಡಿದ್ದೆ ಅಷ್ಟೇ ಅಂತೆ. ನೀನ್ ನೋಡಿದ್ರೆ ಊನೇ. ಎಷ್ಟು 5K?
ಒಂದು ಒಂದು
ಇಲ್ಲ, ಎಲ್ಲ ಕೊಡ್ತಾರೆ 5,000.
ಸಾಂಗ್ ಹೇಳ್ತಾ ಇಲ್ಲ.
ಯಾರು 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 ಬದುಕೋದಿಲ್ಲ ದಾರಿ, ಯಾರು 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 ಬದುಕೋದಿಲ್ಲ ದಾರಿ.
ಯಾವ್ದು ಸಾಂಗು?
ಇತ್ತೇನೋದು? ಯಾರು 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 ಯಾರು?
ಹಾಂ, ಯಾರು ಯಾರು ಅದ್ಯಾವುದು?
ನಾವು ಡ್ಯಾನ್ಸ್ ಆಡ್ತೀವಲ್ವಾ, ಅದಕ್ಕೆ ಅಲ್ವಾ? ಯಾರು ಯಾರು
ಯಾರು ಯಾರು ಯಾರು ಯಾರಿಗ್ಯಾರು ಇಲ್ಲ ಯಾರು ಬದುಕೋ ದಾರಿ ನೂರಾರು.
ಬದುಕೋದಿಲ್ಲ ನೂರಾರು.
ಅವಳೊಂದು ಸಾಂಗ್ ಹೇಳ್ತಾ ಇದ್ದಾಳೆ, ಯಾವ್ದು ಗೊತ್ತಾ ಅದು? ಇಡ್ತೀನಿ. ಅಂಡ್ ಎಲ್ಲ ಬಿಲ್ಲಿಂಗ್ ಆಯಿತು. ಇದು ಈ ಸಾಂಗ್ ಅವಳು ಹೇಳ್ತಾ ಇರೋದು. ನೂರು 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 ಬದುಕೋ ದಾರಿ ನೂರು ನೂರು, ಯಾರು ಯಾರು ಯೂಟ್ಯೂಬಲ್ಲಿ. ಅದಕ್ಕೆ ಮೊದಲ ಯಾರು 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 ಯಾರಿಗಾಗಿ ಇಲ್ಲ ಯಾರು, ನೂರು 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 ಬದುಕೋ ದಾರಿ ನೂರು, ಮೊದಲ ಭಾಷೆ ಮೊದಲ. My favourite song. ಈ ಕಡೆ ಬನ್ರಿ.
ಇಲ್ಲೇನಾ ಎಲ್ಲಿ ಅಂತ?
ಎಲ್ಲಿ ಸರ್ ಇದು ಮರ್ಜಿಂಗ್ ಎಲ್ಲಿ? ಲಾಸ್ಟ್ ಟೈಮು ಬಂದು ಟೈಮ್ ಎಷ್ಟು ಮಗ?
10 10 10 15.
10:10. ನಾವು ಬಂದಿದ್ದೆ ಸಾಯಂಕಾಲ 4 ಗಂಟೆಗೆ.
4 ಗಂಟೆ. ಜೊತೆ
ಅಂಡ್ ಹತ್ತಿರದಲ್ಲೇ ಎಷ್ಟು ನಿಯರ್ ಬೈ, ಒಂದು ಸ್ವಲ್ಪ ಒಂದು 3-4 ಕಿಲೋಮೀಟರ್ಸ್ ಏನೋ ಅನಿಸುತ್ತೆ ನಮ್ಮ ಅಕ್ಕ ಅವರ ಮನೆ ಇದೆ. ಬಟ್ ಸದ್ಯಕ್ಕೆ ನಾವು ಹೋಗ್ತಾ ಇಲ್ಲ, ಇಷ್ಟೊತ್ತಾಗಿದೆ, ಬೈಕಲ್ಲಿ ಬಂದಿದ್ದೀವಿ. ಆ್ಯಂಡ್ ನೆಕ್ಸ್ಟ್ ಟೈಮ್ ಪಕ್ಕ ಪಕ್ಕ ಡೆಫಿನೆಟ್ಲಿ will go. ಅಬ್ಬಾ ಚಳಿ ಮಗ, ಇಳಿಗೆ ಸ್ವೆಟ್ರ್ ಹಾಕ್ಬಿಡ್ಬೇಕಾಯ್ತು ಮಮ್ಮ, ಟೋಪಿ ಎಲ್ಲ ಹಾಕ್ಬಿಡೋಣ ಮಗ, ತುಂಬ ಚಳಿ ಕಣ.
ಏನಾಗತ್ ಮಗ?
ತಂದಿರೋದೇ ಉಂಟಂತೆ ಥಂಡಿ ನೋಡಿ ಎಷ್ಟು ಮಂಜು ಬೀಳ್ತಾ ಇದೆ. ಮಕ್ಳು ಇರಲ್ಲ ಕಣ ಪಾಪ, ನಮ್ಮ ಕೈಯಲ್ಲೇ ಆಗಲ್ಲ.
ಎಲ್ಲಿ ಸಾರ್ ಅಂಟು
ಪ್ರಮೋಷನ್ ಅಲ್ಲ ಗೈಸ್, ನಂಗೇನು ಅವ್ರು ಏನು ಒಂದೇ ಒಂದು ಪ್ರಾಡಕ್ಟ್ ಫ್ರೀಯಾಗಿ ಕೊಟ್ಟು ಫ್ರೀಯಾಗಿ ಏನು ಕೊಟ್ಟಿಲ್ಲ, ಪ್ರಮೋಷನ್ ಏನಿಲ್ಲ ಗೈಸ್.
ಈಗ ಯಾರು ಬರ್ಬೇಡ್ರಿ ಗಾಯ್ಸ್, ಇಲ್ಲೆಲ್ಲ ಮನೆಗಳೆಲ್ಲ. ಏ ಮಮ್ಮಿ ಬೇಡ ಬರೇ.
ಇರಪ್ಪ.
ನಾನು ರೆಡಿ ಮಾಡ್ಸಕ್ ಹೋಗ್ಬೇಕಂತೆ.
ಇದು ಬಟ್ಟೆದು ಡೈಪರ್ ಇದ್ರೆ
ಇವ್ರು ಫಸ್ಟ್ ಪ್ಯಾಂಟ್ ಬರೋದು ಕೊಡು.
And random and very very casual ವ್ಲಾಗನ್ನು, shopping ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. And I hope you like this vlog, and thank you, thank you so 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 much for watching. Bye, see you in next vlog. Thanks for watching.